ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜದ ವತಿಯಿಂದ ಮಾಧ್ಯಮ ಹೇಳಿಕೆ. ಹಿಂದುಳಿದ ಸಮುದಾಯಗಳ 2A ವರ್ಗಕ್ಕೆ ಸೇರಿಸುವ ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಹಾಗೂ ರಾಜಕೀಯವಾಗಿ ಅತ್ಯಂತ ಹಿಂದುಳಿದ ಸಮಾಜವಾಗಿದ್ದು, ಸರ್ಕಾರದ ಸವಲತ್ತುಗಳಿಂದ ಸಂಪೂರ್ಣವಾಗಿ ವಂಚಿತವಾಗಿದೆ. ರಾಜ್ಯಾದ್ಯಂತ 8 ಲಕ್ಷ ಜನಸಂಖ್ಯೆ ಹೊಂದಿರುವ ನಾಮದೇವ ಸಿಂಪಿ ಸಮುದಾಯಕ್ಕೆ ಈವರೆಗೂ ರಾಜಕೀಯವಾಗಿ ಯಾವುದೇ ಪ್ರಾತಿನಿಧ್ಯ ಸಿಗದೆ ಅನ್ಯಾಯವಾಗ್ತಿದೆ. ದರ್ಜಿ ಕೆಲಸ, ಬಟ್ಟೆ ಹೊಲಿಗೆ ಹಾಗೂ ನೇಕಾರಿಕೆ ವೃತ್ತಿಯನ್ನೇ ಅವಲಂಬಿಸಿರುವ ಈ ಸಮಾಜಕ್ಕೆ ಸರ್ಕಾರದಿಂದ ಆರ್ಥಿಕ ನೆರವು ಸಿಗದೆ ನಿರಂತರವಾಗಿ ಅನ್ಯಾಯವಾಗ್ತಿದೆ ಅಂತ ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜ ಆಕ್ಷೇಪಣೆಯನ್ನ ಮಾಡ್ತಾ ಇದೆ.
ಮಹತ್ವಾಕಾಂಕ್ಷೆಯ ನಾಮದೇವ ಭವನ ಉದ್ಘಾಟನೆ ಹಾಗೂ ಸರ್ಕಾರಕ್ಕೆ ನಮ್ಮ ಸಮಾಜದ ಹಕ್ಕೊತ್ತಾಯ, ಈ ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ನಾಮದೇವ ಶಿಂಪಿ ಸಮಾಜದ ಅಧ್ಯಕ್ಷರಾದಂತಹ ನಾರಾಯಣ್ ಬಿ ಕೋಪಡೆಯವರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡೋರಿದ್ದಾರೆ. ಅವರ ಜೊತೆ ನಮ್ಮ ರಾಜ್ಯ ಸಮಾಜದ ನಿಕಟಪೂರ್ವ ಅಧ್ಯಕ್ಷರು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ನಿಕಟಪೂರ್ವ ಅಧ್ಯಕ್ಷರಾದ ಸುರೇಶ್ ಎನ್ ಮೋಳೆಯವರು ಸಹ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಅವರ ಜೊತೆ ನಮ್ಮ ಸಮಾಜದ ರಾಜ್ಯ ಉಪಾಧ್ಯಕ್ಷರಾದಂಥ ಶಂಕರ್ ಕಟಾಕರ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿ ಇದ್ದಾರೆ. ನಮ್ಮ ಸಮಾಜದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಮುರಳೀಧರ್ ಆಸಲ್ಕರ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿ ಇದ್ದಾರೆ. ಈಗ ಈ ಎರಡು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಾರಾಯಣ್ ವಿ ಕೋಪಡೆಯವರು ನಡೆಸಿಕೊಡೋರಿದ್ದಾರೆ.
ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜ ಬೆಂಗಳೂರು ವಿಲ್ಸನ್ ಗಾರ್ಡನ್ನಲ್ಲಿ ನಮ್ಮ ಸಭಾಭವನವನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ನಾವು ಹಿಂದುಳಿದ ವರ್ಗದ 2A ವರ್ಗಕ್ಕೆ ಸೇರಿದವರಾಗಿದ್ದೇವೆ. ರಾಜ್ಯಾದ್ಯಂತ ನಮ್ಮ ಸಮಾಜವು 15 ಲಕ್ಷದಷ್ಟು ಜನಸಂಖ್ಯೆಯನ್ನು ಹೊಂದಿದ್ದೀವಿ ನಾವು ಟೋಟಲ್ ಕ್ಷತ್ರಿಯ. ಈ ಒಂದು ಸಂದರ್ಭದೊಳಗೆ ಸರ್ಕಾರಕ್ಕೆ ನಮ್ದು ಒತ್ತಾಯ ಏನಪ್ಪ ಅಂದ್ರೆ, ನಮ್ಮದು 2A category ಇರೋದ್ರಿಂದ ಮತ್ತು ನಮ್ಮ ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ರಾಜಕೀಯ ಪ್ರಾತಿನಿಧ್ಯ ಬಹಳ ವಂಚಿತರಾಗ್ಯವು ನಾವು. ಅದಕ್ಕೆ ಯಾವುದೇ ಕ್ಷೇತ್ರದೊಳಗೆ ನಿಂತು ಆರ್ಸ್ ಬರೋಂಥ ಶಕ್ತಿ ನಮ್ಮ ಸಮಾಜಕ್ಕಿಲ್ಲ. ಹಾಗಾಗಿ ವಿಧಾನ ಪರಿಷತ್ಗೆ ನಾಮನಿರ್ದೇಶನ ಮಾಡಿಕೊಡ್ಬೇಕು ಅಂತಂದೇಳಿ ನಾವೊಂದು ಒತ್ತಾಯವನ್ನು ಮಾಡ್ತೇವೆ. ಅದೇ ರೀತಿ ನಮ್ಮ ಸಮಾಜದ ಸಮಗ್ರ ಅಭಿವೃದ್ಧಿ ಸಲುವಾಗಿ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಿ 50 ಕೋಟಿ ಅನುದಾನವನ್ನು ಅದಕ್ಕೆ ಬಿಡುಗಡೆ ಮಾಡಬೇಕು ಅಂತಂದೇಳಿ ಹಕ್ಕನ್ನು ಒತ್ತಾಯ ಮಾಡ್ತೀವಿ. ಅದೇ ರೀತಿ ಎಲ್ಲ ರಾಜ್ಯದ ತಾಲೂಕುಗಳಲ್ಲಿ ನಾಮದೇವ ಸಮುದಾಯ ಭವನಕ್ಕೆ ಸ್ಥಳವನ್ನು ನೀಡಿ ಅದಕ್ಕೂ ಸಹ ಜಮೀನು ನೀಡಿ ಅದಕ್ಕೂ ಸಹ ಹಣ ಬಿಡುಗಡೆ ಮಾಡಬೇಕು. ನಮ್ಮ ಇಲ್ಲಿವರೆಗೂ ನಾಮದೇವ್ ಭವನದ ಶಿಕ್ಷಣ ಸಂಸ್ಥೆಗಳಿಲ್ಲ, ಇಂಜಿನಿಯರಿಂಗ್ ಕಾಲೇಜ್ಗಳಿಲ್ಲ, ಪಾಲಿಟೆಕ್ನಿಕ್ ಕಾಲೇಜ್ಗಳಿಲ್ಲ, ಅವನ್ನೆಲ್ಲ ಸ್ಥಾಪನೆ ಮಾಡಲು ನೆರವು ನೀಡಬೇಕು. ನಮ್ಮ ಉದ್ಯೋಗ, ನೇಕಾರಿಕೆ ಮತ್ತು ಈ ಬಟ್ಟೆ ಹೊಲಿಯೋದು ಟೇಲರಿಂಗ್ ಕೆಲಸ ಐತಿ, ಆ ಯೋಜನೆಯಡಿ ತರಬೇತಿಯನ್ನು ನೀಡಿ ಸ್ವಂತ ಉದ್ಯಮ ನಡೆಸಲು ಸರ್ಕಾರ ನೆರವು ನೀಡಬೇಕು ಅಂತಂದೇಳಿ ನಾನು ಹಕ್ಕನ್ನು ಒತ್ತಾಯ ಮಾಡ್ತೀನಿ. ಅದೇ ರೀತಿ ತಾರೀಕು 25ನೇ ತಾರೀಕು ವಿಲ್ಸನ್ ಗಾರ್ಡನ್ನಲ್ಲಿ ನಾವೊಂದು ನಾಮದೇವ ಭವನವನ್ನು ಕಟ್ಟಿದ್ದೇವೆ. ಅದರ ಉದ್ಘಾಟನೆಯನ್ನು ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಹಿಂದುಳಿದ ವರ್ಗಗಳ ನೇತಾರರು, ನಮ್ಮ ಸಮಾಜದ ಅಭಿವೃದ್ಧಿ ಹರಿಕಾರರಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ, ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ನೆರವೇರಿಸಲಿದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ರಾಮಲಿಂಗಾರೆಡ್ಡಿ ಸಾಹೇಬರು ಭಾಗವಹಿಸ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರು ಭಾಗವಹಿಸ್ತಾ ಇದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಭಾಗವಹಿಸ್ತಾ ಇದ್ದಾರೆ. CC Patil ಭಾಗವಹಿಸ್ತಾ ಇದ್ದಾರೆ. ಸ್ಥಳೀಯ ಶಾಸಕರಾದಂಥ ಗರುಡಾಚಾರ್ ಅವರು ಭಾಗವಹಿಸ್ತಾ ಇದ್ದಾರೆ. ರಾಣೆಬೆನ್ನೂರಿನ ಕ್ಷೇತ್ರದ ಶಾಸಕರಾದಂಥ ಪ್ರಕಾಶ್ ಗೋಳಿವಾಡರು ಭಾಗವಹಿಸ್ತಾ ಇದ್ದಾರೆ. ಈ ನಮ್ಮ ಭವನಕ್ಕೆ ಸುಮಾರು 20 ಲಕ್ಷ ಅನುದಾನ ನೀಡಿದಂಥ ಚಲನಚಿತ್ರ ನಟಿಯಾದಂಥ ಮತ್ತು ವಿಧಾನ ಪರಿಷತ್ 10 ಲಕ್ಷಗಳನ್ನು ನೀಡಿದಂಥ ಶ್ರೀಮತಿ ಜಯಮಾಲಾ ಅವರು ಭಾಗವಹಿಸ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳ ಸಚಿವರಾದಂಥ ಶ್ರೀ ನಾಗರಾಜ್ ಯಾದವ್ ಅವರು ಭಾಗವಹಿಸ್ತಾ ಇದ್ದಾರೆ.
ವಿಧಾನ ಸದಸ್ಯರು
ವಿಧಾನ ಪರಿಷತ್ ಸದಸ್ಯರು ಅವರು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ನಾಮದೇವ್ 17ನೇ ಸಂತತಿಯ ಶ್ರೀ ಜ್ಞಾನೇಶ್ವರ ಮಹಾರಾಜರು ಈ ಸಂಪೂರ್ಣ 3 ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ನೇತೃತ್ವದಲ್ಲಿ ನಡೆಯಲಿದೆ. ದಯವಿಟ್ಟು ಈ ಒಂದು ಪತ್ರಿಕಾಗೋಷ್ಠಿಯ ಎಲ್ಲ ವಿಷಯಗಳನ್ನು ಪತ್ರಿಕೆಯಲ್ಲಾಗಲಿ TV ಮಾಧ್ಯಮದಲ್ಲಾಗಲಿ ಪ್ರಚಾರ ಮಾಡಬೇಕು ಅಂತಂದೇಳಿ ತಮ್ಮಲ್ಲಿ ಪ್ರಾರ್ಥಿಸಿ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪಾಂಡವಪುರದ ವಾರ್ಕರಿಗಳು ನಾವು. ನಾವು ಯಾವತ್ತೂ ಯಾವಾಗಲೂ ಇನ್ನೊಬ್ಬರಿಗೆ ಹಿಂಗೆ ಅಂದ್ಕೊಂಡು ಹೋಗಿಲ್ಲ. ಬಟ್ ನಾವು ಅವರಾಗೆ ಭಗವಂತನ ಇಚ್ಛೆಯಿಂದ ನಾವೆಲ್ಲ ಜನಾಂಗದವರು ಕೂಡ ಪಾಂಡುರಂಗ ವಿಠ್ಠಲನ ಭಕ್ತರಿದ್ದಾರೆ. Not only Marathas ಅಂತಲ್ಲ, ಬೇರೆಯವರು ಕೂಡ ಪಾಂಡುರಂಗ ವಿಠ್ಠಲ ಚೆನ್ನಾಗಿ ಗೊತ್ತು. ಭಕ್ತ ಕುಂಬಾರ ಸಿನಿಮಾದಲ್ಲಿ ರಾಜ್ಕುಮಾರ್ ಅವರು ಯಾವ ಥರ ಇದ್ದರು ಅಂತ ನಿಮಗೆ ಗೊತ್ತು. ನಮ್ಮ ಸಮಾಜ ಸಣ್ಣ ಸಮಾಜ ಆದರೂ ಭಾಳ ಚೊಕ್ಕವಾದ, ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ ಹೋದ ಸಮಾಜ. ನಾನು ಹಿಂದಿನ ಅಧ್ಯಕ್ಷ ಆಗಿದ್ದೆ ನಿಕಟಪೂರ್ವ ಅಧ್ಯಕ್ಷ. ನಾನೇ ಕಾರಣ ಗೌರವ ಅಧ್ಯಕ್ಷ ಕಾರಣಾಂತರ ನಾವು ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆದೆ.
ಈಗ ಗೌರವ ಅಧ್ಯಕ್ಷ.
ಈಗ ಮಲ್ಲೇಶ್ವರ ಸಾಗ ಅಧ್ಯಕ್ಷ ಆಗಿದ್ದ. ಭಾಳ ಚೆನ್ನಾಗಿ ಭವನ ತುಂಬ ಕಷ್ಟಪಟ್ಟು ಭಾಳ ವರ್ಷಗಳ ನಂತರ ನಮ್ಮ ಸರ್ಕಾರ ಸವಲತ್ತುಗಳನ್ನು ಕೂಡ ನೋಡಿದ್ವಿ. ನಮ್ಮ ಮೊದಲು ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ನಮ್ಮ ಸಮಾಜದ ಪರವಾಗಿ ಸಂಪೂರ್ಣವಾಗಿ ನಾವು ಭಗವಂತನ ಪ್ರಾರ್ಥಿಸಿದ ಅವರಿಗೆ ನೆನೆಸ್ಕೊಳ್ಳೇಬೇಕು. ನಮಗೆ 50 ಲಕ್ಷಗಳನ್ನು ಫಸ್ಟು ಕೊಟ್ಟರು, 25 ಲಕ್ಷಗಳನ್ನ ಕೊಟ್ಟರು. ಬಹುಶಃ ನಿಯರ್ಲಿ 1 ಕೋಟಿಯಷ್ಟು ಹಣ ದೇಣಿಗೆಯನ್ನು ನಮ್ಮ ಭವನ ಕೊಟ್ಟಿದ್ದಾರೆ. ಯಾವತ್ತು ಯಾವಾಗಲೂ ಚಿತ್ರ ನಮ್ಮ ಸರ್ಕಾರಕ್ಕೆ ಚಿರುಣಾಗಿದ್ದೀವಿ. ಯಾಕಂದರೆ ಇರೆಸ್ಪೆಕ್ಟಿವ್ ಆಫ್ ಎನಿ ಗೌರ್ಮೆಂಟ್ ಪ್ರತಿಯೊಬ್ಬರು ಕೇಳಿ, ಇವನ್ ಬೊಮ್ಮಾಯಿಯವರು ಕೂಡ ನಮಗೆ 75 ಲಕ್ಷ ಹಣ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದು ಕಾರಣಾಂತರ because financial problem ಕೊಟ್ಟು ಅದನ್ನು ಕೂಡ ಬಿಡುಗಡೆ ಹಂತದಲ್ಲಿದೆ. ಅದರಿಂದ ಆಮೇಲೆ ಇದ್ರ ಜೊತೆ ಜಯಮಾಲ ಅವರು ನನ್ನ ನಿಮ್ಮ ನಿಖ ನನ್ನ ಅವರ ಭಾವ ಇದರಲ್ಲಿ 10 ಲಕ್ಷಗಳನ್ನು ನಮ್ಮ ಭವನ ಕೊಟ್ಟಿದ್ದಾರೆ. ಇದ್ರ ಜೊತೆ ನಮ್ಮ ರೇವಣ್ಣ ಅವರು, HM Revanna ಅವರು ಕೂಡ 5 ಲಕ್ಷ ಕೊಟ್ಟಿದ್ದಾರೆ. ರಾಮಚಂದ್ರ ಗೌಡರು ಕೂಡ ಕೊಟ್ಟಿದ್ದಾರೆ. ಯಾಕಂದರೆ ನೆನೆಸ್ಕೊಳ್ಳೇಬೇಕು, ಒಂದು ಭವನ ಕಟ್ಟಬೇಕು ಅಂತ ಇವರೆಲ್ಲರ ಸಹಕಾರದಿಂದ ಮತ್ತು ನಮ್ಮೆಲ್ಲ ಜನ ಕೂಡ ಹತ್ತತ್ರ ನಾವು 3 ಕೋಟಿ ರೂಪಾಯಿ ಹಣ ನಾವು ಖರ್ಚು ಮಾಡಿದ್ವಿ. ಮತ್ತು ಸರ್ಕಾರ ಜಾಗ ಕೂಡ 3 ಕೋಟಿ ಹಣದಲ್ಲಿ 1.5 1 ಕೋಟಿ 1.5 ಕೋಟಿ ಅಷ್ಟು ನಾವು ನಮ್ಮ ಸರ್ಕಾರ ತಗೊಂಡ್ರು ಕೂಡ ಅರ್ಧ, ಇನ್ನು ಅರ್ಧ ದೊಡ್ಡ ನಾವು ಬಡದಾದರೂ ಮನೆ ಮನೆ ಹೋಗಿ ಕಲೆಕ್ಟ್ ಮಾಡಿಕೊಂಡು ಸ್ವಂತ ದೇಣಿಗೆ ಜೊತೆ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.